ಈಗ ನಮ್ಮ ಜೊತೆ ಇದ್ದಾರೆ ರಾಯಲ್ ಸಿನಿಮಾದ ಹೀರೋ ವಿರಾಟ್ ಅವರು ಹಾಗೂ ಹೀರೋಯಿನ್ ಸಂಜನಾ ಅವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು
ಸೂಪರ್, ನೀವು?
ಕೂಡ ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ?
ಟೂ ತೌಸಂಡ್ ಟ್ವೆಂಟಿ ಫೈವ್ ತುಂಬ ಲಕ್ಕಿ ಅಂತ ಹೇಳ್ತಾರೆ.
Thank you ma'am, thank you
ವರ್ಷದ ಆರಂಭದಲ್ಲೇ ನಿಮ್ಮ ಸಿನಿಮಾ ರಿಲೀಸ್ ರೆಡಿ ಆಗಿದೆ, ಹೇಗೆ ಅನ್ನಿಸ್ತಾ ಇದೆ?
ಮ್ಯಾಮ್. ತುಂಬ ಖುಷಿನೂ ಇದೆ, ಜೊತೆಗೆ ನರ್ವಸ್ ಆಗಿದ್ದೀವಿ, ಜೊತೆಗೆ ರೆಸ್ಪಾನ್ಸಿಬಿಲಿಟಿ ಇದೆ, ಜೊತೆಗೆ ಎಕ್ಸೈಟ್ಮೆಂಟು ಇದೆ.
ಮಿಕ್ಸ್ಡ್ ಎಮೋಷನ್ಸ್, ಹೊಟ್ಟೆ ಎಲ್ಲ ಗುಳು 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 ಗುಳು.
ಅದು ಗೊತ್ತಿಲ್ಲ, ಬಟ್ ನನಗೆ ಮಿಕ್ಸ್ಡ್ ಎಮೋಷನ್. ನೀವೇನೇನೋ ತಿಂದಿರ್ತೀರ ಮಧ್ಯಾಹ್ನ, ಅದಕ್ಕೆ ಗುರು ಗುರು.
I mean ಭಯ ಆಗ್ತದೆ, ಬಟರ್ಫ್ಲೈಸ್ ಇನ್ the stomach ಥರ ನರ್ವಸ್.
ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು ಭಯ ಆದರೆ ಹೊಟ್ಟೆಲ್ಲ ಗುಳು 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 ಆಗುತ್ತೆ ಅಂತ. It's okay ma'am, you talk.
Virat sir, ನೀವು ಕಿಸ್ ಮೂವಿಯಿಂದ ಇನ್ ಎಂಟ್ರಿ ಕೊಟ್ಟರು, ಅದಕ್ಕೂ ಮೊದಲು ಸೀರಿಯಲ್ ಮಾಡಿದ್ದೀರಾ, ನಾವು ನೋಡಿದ್ದೀವಿ. ಈ ಮೀನ್ಸ್ ಸಿನಿಮಾ ಮಾಡಿದ್ದಾಗಿದೆ ಕಿಸ್ ಮೂವಿ. ನೀವು ಕೂಡ ಸಲಗದಿಂದ ಎಂಟ್ರಿ ಕೊಟ್ಟರು. ಇದು ನಿಮ್ಮ ಎರಡನೇ ಸಿನಿಮಾ, ತುಂಬ ಮುಖ್ಯ ನಿಮಗೆ, ಯಾಕಂದರೆ ಫಸ್ಟ್ ಸಿನಿಮಾದಲ್ಲೇ ಹಿಟ್ ಕೊಟ್ಟಂಥವ್ರು, ಇವಾಗ ಸೆಕೆಂಡ್ ಸಿನಿಮಾ
ನಂದು ಕಮಿಷನರ್ ಆಫ್ ಕರಿಯಪ್ಪ ಅಂತ ಏನೋ ಇನ್ನೊಂದು ಮಾಡಿದೆ ಅದನ್ನು.
ಇವ್ರು ತುಂಬ ಸಿನಿಮಾ ಮಾಡಿದ್ರು, ನಮ್ಮ ಸೀನಿಯರ್ ಇವರು.
ಸಾರಿ ಸೊ ಈ ಸಿನಿಮಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗಾಗಿ ಇದು ನಿಮಗೆ ಎಷ್ಟು ಸ್ಪೆಷಲ್ ಆಗಿದೆ
ಮ್ಯಾಮ್? ರಾಯಲ್ ನನ್ನ ಲೈಫಲ್ಲಿ it's a very important cinema. ಅಂದರೆ ರಾಯಲ್ ಇವತ್ತಿಗೆ ಸಿನಿಮಾ ಆಗಿಲ್ಲ, it's an emotion in my life. ಅಂದರೆ ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ ಮ್ಯಾಮ್, ಬಟ್ ನನಗೆ ತುಂಬ ಲೈಕ್ ಒಂದು ಸಿನಿಮಾ ಆದಮೇಲೆ ಒಂದು ವೆಯ್ಟಿಂಗ್ ಪೀರಿಯಡ್ ಆಫ್ ಟೈಮಲ್ಲಿ ನನಗೆ ಜಯಣ್ಣ ಭೋಗಣ್ಣ ಸರಿ ಸಿನಿಮಾ ಕೊಟ್ಟಿದ್ದು. ಅದು ಆ ಡೇ ನಾನು ಯಾವತ್ತೂ ಮರೆಯಲ್ಲ. So it's a very important part of my life. ಇವತ್ತು ವಿರಾಟ್ ಅನ್ನೋ ಹೆಸರು ನನಗೆ ಎಷ್ಟು ಇಂಪಾರ್ಟೆಂಟ್, ರಾಯಲ್ ಅನ್ನೋ ಹೆಸರು ನನಗೆ ಅಷ್ಟೇ important ma'am.
Ma'am ನಿಮಗೆ?
Of course very very important. ತುಂಬ ಟೈಮ್ ಆದಮೇಲೆ ನನ್ನ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಆ್ಯಂಡ್ ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕಿ ತುಂಬ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ ರಾಯಲ್ ನನಗೆ ನನ್ನ ಕರಿಯರಲ್ಲಿ. ಸೊ ಬೇರೆ ಎಲ್ಲ ಸಿನಿಮಾಗಳಿಗಿಂತ ಜಾಸ್ತಿ ಒಂದು ಏನಂತಾರೆ ಒಂದು ಹೋಪ್, ನರ್ವಸ್ನೆಸ್ ಜಾಸ್ತಿ ಇದೆ, ಚೆನ್ನಾಗಿ ಆಗ್ಬೇಕು ಈ ಸಿನಿಮಾ ಅಂತ. Because ಕಣ್ಣಾರೆ ನೋಡಿದ್ದೀವಿ, ಲೈಕ್ ಪ್ರತಿಯೊಂದು ಇದರಲ್ಲೂ ಎಲ್ಲರೂ ಕಷ್ಟಪಟ್ಟು ವರ್ಕ್ ಮಾಡಿರೋದು. ಸೊ ರಿಯಲಿ ರಿಯಲಿ ಹೋಪ್ ಜನಕ್ಕೆ ಇಷ್ಟ ಆಗುತ್ತೆ ಈ ಸಿನಿಮಾ ಅಂತ.
ಕಿಸ್ ಸಿನಿಮಾದಲ್ಲಿ ನಾವು ನೋಡಿರೋಂಥ ವಿರಾಟೇ ಬೇರೆ, ಈಗ ಈಗೇನು ಸಾಂಗ್ಗಳು ರಿಲೀಸ್ ಆಗಿದೆಯಲ್ಲ ಅದರಲ್ಲಿ ನೋಡ್ತಾ ಇರೋಂಥ ವಿರಾಟೇ ಬೇರೆ. ಸೊ ಈ ಚೇಂಜ್ ಅವ್ರು ಹೇಗಿದೆ, ಈ ಕ್ಯಾರೆಕ್ಟರ್ ಹೇಗಿದೆ ನಿಮ್ದು?
It complete depend on director ma'am. ಪ್ರತಿ ಸಿನಿಮಾ ಎವ್ರಿ ಕ್ಯಾರೆಕ್ಟರ್ ಡಿಸೈನ್ ಮಾಡೋ ಡೈರೆಕ್ಟರ್ ಅವರೊಂದು ಅದ್ರ ಕನ್ಸು ಜೊತೆ ಅದ್ರ ವ್ಯೂ ಜೊತೆ ಡೇ ಸ್ಪೆಂಡ್ ಮಾಡಿರ್ತಾರೆ. ಸೊ ಅವ್ರ ಅವ್ರ ಇಮ್ಯಾಜಿನೇಷನ್ ಇರೋ ಕ್ಯಾರೆಕ್ಟರೇ ನಮ್ಮ ರಾಯಲ್ ಇರೋಲ್ಲಿರೋ ಕೃಷ್ಣ. ಸೊ ಕಿಸ್ ಮೂವಿಯಲ್ಲಿ completely teenage lover boy kind of role. ಇದ್ರಲ್ಲಿ ಕಂಪ್ಲೀಟ್ಲಿ ಬಂದು ಒಂದು ಪಕ್ಕಾ ಮಾಸ್ ಫ್ಯಾಮಿಲಿ ಎಂಟರ್ಟೈನರ್ ಮತ್ತು ಒಂದು ಪಕ್ಕಾ ಲೋಕಲ್ ಕ್ಯಾರೆಕ್ಟರ್. ಒಂದು ಹತ್ತು ರೆಡ್ ಬುಲ್ ಒಟ್ಟಿಗೆ ಕುಡಿದ್ರೆ ಯಾವ ಲೆವೆಲ್ ಎನರ್ಜಿ ಬರುತ್ತೆ ಆ ಲೆವೆಲ್ ಎನರ್ಜಿ ಇರೋ ಕ್ಯಾರೆಕ್ಟರ್ ಇದು. ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ. ಒಂದು ಪರ್ಸೆಂಟು ಆ ಮೂವಿಗೂ ಈ ಮೂವಿಗೂ ರಿಸೆಂಬಲ್ ಆಗಲ್ಲ.
ಆ್ಯಕ್ಚುಲಿ ಆ ಎನರ್ಜಿ ಆ ಸಾಂಗ್ಗಳಲ್ಲಿ ನೀವು ಮಾಡಿರೋಂಥ ಡ್ಯಾನ್ಸ್ ನೋಡಿದ್ರೇ ಗೊತ್ತಾಗುತ್ತೆ ಏನು energy ಅಂತ.
Thank you,
Thank you.
thank you ma'am.
ಇವರಾದರೆ already fix ಆಗಿದ್ರು ಈ ಹೀರೋ ಇವರೇ ಆಗಬೇಕು ಅಂತ, ಬಟ್ ನಿಮ್ಮ ಸೆಲೆಕ್ಷನ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಯಾಕಂದರೆ ಎಲ್ಲ ಕತೆ ಆಗಿ ರೆಡಿ ಆದಮೇಲೆ ನೀವು ಸೆಲೆಕ್ಷನ್ ಅಂತ ಕೇಳ್ಪಟ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹೇಗಿತ್ತು ಆ ಸಂದರ್ಭ?
ಅದು ನನಗೆ ಸೆಲೆಕ್ಟ್ ಆದ್ಮೇಲೆ ಕಾಲ್ ಬಂತು ಅಷ್ಟೇ. ಸೊ ಹೇಗೆ ಸೆಲೆಕ್ಷನ್ ಆಯಿತು ನನಗೆ ಗೊತ್ತಿಲ್ಲ, but I was very happy. ಅಷ್ಟು ದೊಡ್ಡ ಬ್ಯಾನರಲ್ಲಿ ಇಷ್ಟು ದೊಡ್ಡ ಡೈರೆಕ್ಟರ್ ಜೊತೆ,
ಅಷ್ಟು ಒಳ್ಳೆ ಹೀರೋ ಜೊತೆ
ಏನೋ ಜೋರಾಗಿ ಹೇಳ್ಬಿಡಿ ಹೋಗ್ಲಿ, ಆಪರ್ಚುನಿಟಿ ಸಿಗ್ತಾ ಇತ್ತು. So I was very very happy.
Sir, ಇವಾಗ ದಿನಕರ್ ಸರ್ ಹಿಂದೆ ಮಾಡಿರುವಂಥ ಸಿನಿಮಾಗಳು ಆಬ್ವಿಯಸ್ಲಿ ನೀವು ನೋಡೇ ನೋಡಿರ್ತೀರಾ. ಇವಾಗ ಅಂತ ದೊಡ್ಡ ಡೈರೆಕ್ಟರು, ನಿಮ್ಮ ಆ, ನಿಮ್ಮ ಎರಡನೇ ಸಿನಿಮಾ ಆಗಿರ್ಬೋದು, ನಿಮ್ಮದು ಮೂರನೇ ಸಿನಿಮಾ ಆಗಿರ್ಬೋದು, ನೀವಿಂದ ದೊಡ್ಡ ಡೈರೆಕ್ಟರ್ ಜೊತೆ ಆ್ಯಕ್ಟ್ ಮಾಡಿದ್ದೀರಾ ಡೈರೆಕ್ಷನಲ್ಲಿ ಅಂತ ಹೇಳ್ಬೋದು. ಸೊ ಯಾಕಂದರೆ ಹಿಂದೆ ಒಬ್ಬ ನೀವು ಹೇಳ್ದಂಗೆ ನೀವು ಕೂಡ ದರ್ಶನ್ ಸರ್ ಫ್ಯಾನ್ ಆಗಿ ನೋಡಿದ್ದೀರಾ. ಇವಾಗ ಅವ್ರ ಜೊತೆ ನೀವು ಅವರ ತಮ್ಮ ಆಗಿರ್ಬೋದು, ಅವ್ರ ಜೊತೆ ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಾ ಅವ್ರದ್ದು ಡೈರೆಕ್ಷನಲ್ಲಿ ಅಂದಾಗ ಆ್ಯಕ್ಚುಲಿ ಅದು ಸಖತ್ ಹೇಳೋಕ್ಕಾಗದೇ ಇರೋಂಥ ಫೀಲ್ ಇರುತ್ತೆ. ಆ, ಏನೋ ಹೇಳ್ತಾರಲ್ಲ ಕನಸು ಏನೋ, ಆ ಸಂದರ್ಭ ಹೇಗಿತ್ತು ಸರ್?
ಹೊಟ್ಟೆಯಲ್ಲಿ ಗುಡುಗುಡು. ಎಷ್ಟು ಹೊಡಿತಾರೆ ನೋಡಿ ಅವರು.
ಸೆಟ್ಟಲ್ಲೂ ಹಿಂಗೆ
ಹಾ, ರೌಡಿಗಳು.
ಸರ್?
ಇಲ್ಲ,
ಆ್ಯಕ್ಚುಲಿ ಏನು ಗೊತ್ತಾ, ಹುಡುಗಿರು ಹೊಡೆದು ಮಾತಾಡ್ಸೋದೇ ಜಾಸ್ತಿ ಅಲ್ವಾ?
ಓ, ನೀವು ಹಂಗಾದ್ರೆ
ಗೊತ್ತಿರುತ್ತೆ ಇದು.
ಅದಕ್ಕೆ ಇಬ್ರು ಸ್ವರ್ಗೋಗಿದ್ದಾರೆ ಇಬ್ರು. ಹಾ, ಅಟ್ಲೀಸ್ಟ್ ಊರಲ್ಲಿ ತಿಂಡಿನಾದ್ರು ಮಾಡಕ್ ಬಿಡಿ. ಬಟ್ಟೆ ಅವ್ರನ್ನ ಹಾಕೊಂಡಿದ್ದೆ, ಅವ್ರ ಬಟ್ಟೆ ಹಾಕೊಂಡಿದ್ದಾರೋ, ಅಷ್ಟು ಸಣ್ಣ ಮಾಡಿದ್ದಾರೆ ಅವ್ರನ್ನ ಪಾಪ.
ಸರ್ ಹೇಳಿ ಸರ್, ಆ ಡೈರೆಕ್ಷನ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಏನಂತ ಅದಾ? ವಾವ್, it's like second ಮೂವಿನ ಅಂತ ದೊಡ್ಡ ಡೈರೆಕ್ಟರ್ ಅನ್ನೋ ವರ್ಕ್ ಮಾಡ್ತಾ ಇರೋದು. I feel I am blessed ma'am. ಅಂದರೆ ಅದೇ,
ಅವ್ರು ಆ್ಯಕ್ಚುಲಿ ಅವರು ಅಷ್ಟು ದೊಡ್ಡ ಡೈರೆಕ್ಟರ್ ಫ್ರೆಷರ್ಸ್ಗೆ ಇದು ಮಾಡ್ತೀರಾ ಅನ್ನೋ ಫೀಲೇ ಕೊಟ್ಟಿಲ್ಲ ನಮಗೆ. He was very friendly. So
but ಅಂದರೂ ನಮ್ಮ ಅರ್ಲಿ ಸ್ಟೇಜಸ್ ಆಫ್ ಕೆರಿಯರಲ್ಲಿ ಅಷ್ಟು ದೊಡ್ಡ ಡೈರೆಕ್ಟರ್ ಅಂಡರ್ ವರ್ಕ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿರೋದೇ ನಾನು I feel I am blessed, we are blessed.
ಖುಷಿ ಇತ್ತು, ಫನ್ ಇರ್ತಾ ಇತ್ತು.
And ಇಂಥ ದೊಡ್ಡ banner and one of the old and top banner of Kannada industry, ಅಲ್ಲಿ ನಮ್ಮ ಸಿನಿಮಾ, I mean ನಾನು ಆ್ಯಕ್ಟ್ ಮಾಡ್ತಿರೋ ಸಿನಿಮಾ ಅಂಥ ದೊಡ್ಡ ಬ್ಯಾನರ್, ಅಂತ ದೊಡ್ಡ ಡೈರೆಕ್ಟರ್ ಅಂಡರ್ ಆಗ್ತಿರೋದು, it's a dream come true. Any any ಔಟ್ಸೈಡರ್ಗೆ cinema ಇಂಡಸ್ಟ್ರಿಗೆ ಬರೋದೇನೆ ತುಂಬ ಒಳ್ಳೊಳ್ಳೆ ಟೀಮ್ಸ್ ಜೊತೆ ಅಸೋಸಿಯೇಟ್ ಆಗಬೇಕು ಆ್ಯಂಡ್ ಕೆಲಸ ಮಾಡಬೇಕು ಅಂತ. ಸೊ
ದೇವರ ಆಶೀರ್ವಾದ.
ಇವಾಗ ಸಾಂಗ್ಗಳು ನೋಡಿದ್ರೆ ನಾಲ್ಕು ಸಾಂಗ್ ರಿಲೀಸ್ ಆಗಿದೆ, ಅದ್ರಲ್ಲಂತೂ ಟಾಂಗ್ ಸಾಂಗ್ ಅಂತೂ ಸಿಕ್ಕಾಪಟ್ಟೆ
ನಿಮ್ಮ ಫೇವ್ರೇಟ್ ಸಾಂಗ್ ಯಾವುದು
ಬ್ರೋ
ಸೇಮ್ ಟಾಂಗ್ ಸಾಂಗ್, ಅದರಲ್ಲೂ ಸ್ಟೆಪ್ಸ್ ಅಂತೂ ಹಾಕಿದ್ದೀರಲ್ಲ, ಸಖತ್ ಜೋಶಲ್ಲಿ ಸ್ಟೆಪ್ಸ್ ಹಾಕಿರೋದು.
ಅಂತ?
ಮತ್ತೆ ಸೆಲೆಬ್ರಿಟಿಗಳು ಕೂಡ ಎಲ್ಲರೂ ಅದರ ಸ್ಟೆಪ್ಸ್ ಹಾಕಿದ್ದಾರೆ, ಇನ್ಸ್ಟಾದಲ್ಲಿ ಶೇರ್ ಮಾಡಿದ್ದಾರೆ, ಸಖತ್ ವೈರಲ್ ಆಗಿದೆ. ಹೇಗೆ ಅನ್ನಿಸ್ತಾ ಇದೆ ಸಾಂಗ್ಸ್ಗಳು ಇಷ್ಟು ಹಿಟ್ ಆಗಿದೆ?
ಅಲ್ಲ,
ಇದೇ ಇದೇ ಹಿಟ್ಟಿಗೆ ವರ್ಕ್ ಮಾಡಿದ್ದಿದ್ದು ನಾವು, ಬಟ್ ನಾವು ಅಂದ್ಕೊಂಡಿದ್ಕಿಂತ ಒಂದು ಮಟ್ಟಕ್ಕೆ ಜಾಸ್ತಿ ರೀಚ್ ಆಯಿತು.
ರೀಚ್ ಆಯಿತು, ಬಟ್ ಅವ್ರೆಲ್ಲರ ಜೊತೆ ಡ್ಯಾನ್ಸ್ ಮಾಡೋಕ್ಕೊಂದು ಮೀನ್ಸ್ ಹುಡುಗಿ ಕಾಲೇಜಲ್ಲಿ ಹೋದಾಗ ಹುಡುಗಿ ಡ್ಯಾನ್ಸ್ ಮಾಡೋದಾಗಿರ್ಬೋದು.
ಸೊ ಆಮೇಲೆ ಅವ್ರು ನೋಡಿದ್ದೀರ, ಅವ್ರು ಬರೀ ಹುಡುಗಿರ ಜೊತೆನೇ ಡಾನ್ಸ್ ಮಾಡ್ತಾರೆ ಕಾಲೇಜ್ಗಳಲ್ಲಿ.
ಹೌದು, ಅದೇನೆ ಅದನ್ನೇ ಹೇಳ್ತಿರೋದು.
ಹಾಂ, ಯಾಕೆ ಹಂಗೆ? ನಮ್ಮ ಹುಡುಗರಿಗೆ ಯಾಕೆ ನೀವು
ಪ್ರೀತಿ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತೀವಿ.
ಹುಡುಗರು ಅಲ್ವಾ ಮಾಡ್ಬೋದಲ್ಲ.
ಹುಡುಗರಿಗೆ ಹುಡುಗರಿಗೆ ಯಾಕೆ ಅಷ್ಟು ಇದು ಇದು ಕೊಡ್ತಾ ಇಲ್ಲ?
ಹುಡುಗರದ್ದು ಬರ್ತಲ್ಲ ಈಗ ಟಪ್ಪಂಗುಚ್ಚಿ ನೋಡಿ ಹುಡುಗರ್ದು ಹೆಂಗೆ ಮಾಡ್ತೀನಿ ಅಂತ. ನಾವು ಎಲ್ಲ ಕಡೆನೂ ಅಂದರೆ ಹುಡುಗ ಹುಡುಗಿ ಅಂತಿರಲ್ಲ ಮ್ಯಾಮ್, ಪ್ರೀತಿಯಲ್ಲಿ ಈಗ ನಾವು ನಿಮ್ಮನ್ನು ಇಷ್ಟಪಡ್ತೀವಿ ಅಂತಂದರೆ ಅದು ಹುಡುಗ ಆಗಲಿ ಹುಡುಗಿ ಆಗಲಿ, ಅಥವಾ ಫಾರ್ ಎಕ್ಸಾಂಪಲ್ ವಯಸ್ಸಾಗಿರೋ ಅಜ್ಜಿ ಆಗಲಿ, ಅಥವಾ ಹುಟ್ಟಿದ ಲೈಕ್ ಚಿಕ್ಕ ಮಕ್ಕಳಾಗಲಿ, ಅವ್ರು ನನ್ನ ಪ್ರೀತಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ನನ್ನ ಜೊತೆ ಡ್ಯಾನ್ಸ್ ಮಾಡ್ತಾರೆ ಅಂದರೆ ಅಲ್ಲಿ ಬರೀ ನಂಗೆ ಇನ್ನೋಸೆನ್ಸ್ ಕಾಣುತ್ತೆ. So any one ma'am, any one,
But ಇಂಡಸ್ಟ್ರಿಯಿಂದನೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ರೀಲ್ಸ್ ಮಾಡಿರೋ ಪ್ರತಿಯೊಬ್ಬ ಆ್ಯಕ್ಟರ್ ಆಗಿರ್ಬೋದು, ಆರ್ಟಿಸ್ಟ್ ತುಂಬ ಜನ ಮಾಡಿದ್ದಾರೆ. And we're all very thankful ಅವ್ರಿಗೆಲ್ರಿಗೂ.
and so sweet of them. ಒಂದ್ಸಲಿ ಕೇಳಿದ ತಕ್ಷಣ ಲೈಕ್ ಲೈಕ್ ಮಾಡೋಣ ಅಂತ ಹೇಳಿ ಫಾಲೋ ಅಪ್ ಮಾಡಿದಾಗ ಕರ್ ಲೈಕ್ ಬಂದು ಪ್ರಾಕ್ಟೀಸ್ ಮಾಡಿ ಪರ್ಫೆಕ್ಟಾಗಿ ಬರಬೇಕು ಅಂತ ಮಾಡಿ, ಆ್ಯಂಡ್ ಅದನ್ನು ಅವ್ರ ಸೋಷಿಯಲ್ ಮೀಡಿಯಾದಲ್ಲೂ ಕೊಲಾಬ್ರೇಟ್ ಮಾಡಿ ಅಪ್ಲೋಡ್ ಮಾಡ್ತಾರಲ್ಲ, that is always like selfless ಅಂತ ಹೇಳ್ತೇನೆ. ಸೊ ಅಷ್ಟು
ಸರ್, ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗಿದ್ದು ಯಾವುದು ಗೊತ್ತಾ? ನೀವು ಸ್ಟೆಪ್ಸ್ ಹಾಕಿರೋದು ಚಿಕ್ಕಣ್ಣ ಸರ್ ಜೊತೆ ಮಾಡಿದ್ದು, ಅದು ಸಖತ್ ಕ್ಯೂಟ್ ಆಗಿತ್ತು, ಸಖತ್ತಾಗಿ ಇಷ್ಟ ಆಯಿತು ಅದನ್ನು ನೋಡಿದಾಗ.
ಹ್ಞೂ ಯಾ
ಸೂಪರಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅವ್ರು ಆ್ಯಕ್ಚುಲಿ.
ಹಾಂ ಆಮೇಲೆ
ಹೌದೌದು, ಅಂದರೆ
ಅವ್ರಿಗೆ ಅದು ನೋಡಿದ್ಮೇಲೆ ಮೇ ಬಿ ಅವ್ರ ನೆಕ್ಸ್ಟ್ ಮೂವೀಸಲ್ಲೆಲ್ಲ ಡಾನ್ಸಿಂಗ್ ನಂಬರ್ ಇರ್ತಾರೆ ಅಂತ ಅನ್ಸುತ್ತೆ.
ಏ ಚಿಕ್ಕಣ್ಣ ಸರ್ ತುಂಬ ಒಳ್ಳೆ ಡ್ಯಾನ್ಸರ್ ಅವರು.
ಸಕ್ಕತ್ತಾಗಿ
ಉಪಾಧ್ಯಕ್ಷರು ಅವ್ರು ಸೂಪರ್ ಡ್ಯಾನ್ಸ್ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ ಅವರು.
ಹೌದೌದು ಮಾಡಿದ್ದಾರೆ.
ಆ್ಯಂಡ್ ಅಧ್ಯಕ್ಷ ಅಲ್ಲೂ ನೋಡಿ, ಅಧ್ಯಕ್ಷ ಅಧ್ಯಕ್ಷ ಸಾಂಗಲ್ಲಿನೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಆ್ಯಂಡ್ ಚಿಕ್ಕಣ್ಣ ಸರ್ದು ಏನಂದ್ರೆ ನನ್ನ ಜೊತೆ ಕಿಸ್ಸಲ್ಲಿ ನಾವು ಒಟ್ಟಿಗೆ ಮಾಡಿದ್ವಿ ಫ್ರೆಂಡ್ಸ್ ಥರ. ಸೊ ಆ ಬಾಂಡಿಂಗ್ ಹೆಂಗೆ ಕಂಟಿನ್ಯೂ ಆಯ್ತು ಅಂತಂದರೆ, ಈ ಮೂವಿಯಲ್ಲೂ ನನ್ನ ಸಾಂಗ್ ರಿಲೀಸ್ ಆದ ತಕ್ಷಣ ಅವರೇ ಫೋನ್ ಮಾಡಿ, ಏ ಚಿನ್ನ ಸೂಪರಾಗಿ ಮಾಡಿದ್ಯಾ, ಬಾ ನಾವಿಬ್ರು ರೀಲ್ಸ್ ಮಾಡೋಣ ಅಂತ ಅಷ್ಟು ಸ್ವೀಟಾಗಿ ಕರೆದು ಲೈಕ್ ಅವ್ರ ಅಪಾರ್ಟ್ಮೆಂಟಲ್ಲೇ ನಾವು ಶೂಟ್ ಮಾಡಿದ್ವಿ. ಆ್ಯಂಡ್ ಎಷ್ಟೊತ್ತಾದ್ರೂ ಬೇಜಾರು ಮಾಡ್ಕೊಳ್ದೆ ಶೂಟ್ ಮಾಡಿ, ಆ್ಯಂಡ್ ನೀವು ನೋಡ್ಬೋದು ಜನಕ್ಕೆ ಎಷ್ಟು ರೀಚ್ ಆಯಿತು ಅದು, ಆ್ಯಂಡ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಯಿತು. So I feel I I should be thankful to every one of them. ಅಂದರೆ ಪ್ರತಿಯೊಬ್ಬರು ಮ್ಯಾಮ್ ಯಾರ್ಯಾರು ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ thanks. ಮತ್ತು ಅವ್ರದ್ದೇನೇ ಇದ್ದರೂ ಡೆಫಿನೆಟ್ಲಿ ನಾನು ಫಸ್ಟ್ ನಿಂತ್ಕೋತೀನಿ ಅವ್ರದ್ದು ಪ್ರಮೋಷನ್ ಟೈಮಲ್ಲಿ. So thank you so much. Industry ಇದೊಂದು ಪಾಸಿಟಿವಿಟಿ.
ಮ್ಯಾಮ್, ಇವಾಗ ನೀವು ಈ ಸಿನಿಮಾ ಈ ಥರ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದಾಗ ಆಬ್ವಿಯಸ್ಲಿ ವಿಜಯ್ ಸರ್ ನಿಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದೇ ಇರ್ತಾರೆ, ಟಚಲ್ಲಿ ಇದ್ದೇ ಇರ್ತಾರೆ. ವಿಶ್ ಮಾಡೋದಾಗಲಿ ಏನಾದರೂ ಈ ಸಿನಿಮಾ ಬಗ್ಗೆ ಏನಾದರೂ ಹೇಳಿದ್ರಾ ಹೇಗೆ?
ಅಫ್ಕೋರ್ಸ್ ನಾನು ಏನು ಸಿನಿಮಾ ಕಂಟೆಂಟ್ ಇದ್ದರೂ ನಾನು ವಿಜಯ್ ಸರಿಗೆ ಕಳಿಸ್ತಾ ಇರ್ತೀನಿ. ಆ್ಯಂಡ್ ಹಾರ್ಟ್ಫುಲಿ ವಿಶ್ ಮಾಡಿದ್ದಾರೆ, ಒಳ್ಳೇದಾಗ್ಲಮ್ಮ ನಿನಗೆ ಅಂತ. ಸೊ ಏನು ಬಂದರೂ ಪಟ್ಟನ್ ಕಳಿಸ್ತೀನಿ, ಸರ್ ನನ್ನ ಹೊಸ ಸಿನಿಮಾ ಹೊಸ ಸಾಂಗ್ ಬಂದಿದೆ ಅಂತ.
ಆ್ಯಂಡ್ ನಾವು ರಾಯಲ್ ವಿತ್ ಭೀಮಾ ಅಂತ ಒಂದು ಇಂಟರ್ವ್ಯೂ ಮಾಡಿದ್ವಿ.
ಒಂದು ಇಂಟರ್ವ್ಯೂ ಕೂಡ ಮಾಡಿದ್ವಿ. ಹ್ಞೂ
ಅದರಲ್ಲಿ ತುಂಬ ಚೆನ್ನಾಗಿ ವಿಶ್ ಮಾಡಿದ್ದಾರೆ, ಬ್ಲೆಸ್ ಮಾಡಿದ್ದಾರೆ. ಸೊ ಅವ್ರು ನಮ್ಮ ಕಂಟೆಂಟ್ ಎಲ್ಲ ನೋಡಿದ್ದಾರೆ, ನೋಡಿ ಇಷ್ಟಪಟ್ಟಿದ್ದಾರೆ.
ಇವಾಗ ರೀಸೆಂಟಾಗಿ ನಾನು ಒಂದು ವೀಡಿಯೋ ನೋಡಿದೆ, ಬೆಂಗಳೂರು ಟು ಮೈಸೂರು ಹೋಗುವಾಗ ದಿನಕರ್ ಸರ್ ನೀವು ಒಂದು ಜರ್ನಿ ಬಗ್ಗೆ ಒಂದು ಮಾತುಕತೆ ಆಗ್ತಾ ಇತ್ತು. ಆ ಟೈಮಲ್ಲಿ ನೀವು ನಿಮ್ಮ ಸ್ಟ್ರಗಲ್ ಬಗ್ಗೆ ಹೇಳ್ಕೊಂಡಿದ್ರಿ, ನನಗೂ ಈ ಥರ ಎಲ್ಲ ಆಗಿತ್ತು ಸರ್ ಅಂತ. ನೀವು ಅಷ್ಟು ಸ್ಟ್ರಗಲ್ ಪಟ್ಟರೂ ಕೂಡ ಇವಾಗ ನಿಮ್ಗೊಂದು ಒಳ್ಳೆ ಸಕ್ಸಸ್ಸನ್ನು ಕಾಣ್ ಕಂಡಿದ್ದೀರಾ ಅಂತ ಹೇಳ್ಬೋದು. ಯಾಕಂದರೆ ನೀವು ಆಲ್ರೆಡಿ ಇಂಡಸ್ಟ್ರಿಯಲ್ಲಿ ಹೀರೋ ಆಗಿ ಸ್ಟ್ಯಾಂಡ್ ಆಗಿದ್ದೀರಾ, ಮತ್ತು ಅಷ್ಟೇ ಅವಕಾಶಗಳಿದೆ. ಇದೇ ಬ್ಯಾನರಲ್ಲಿ ಐದು ಸಿನಿಮಾ ಇದೆ ನಿಮಗೆ. ಇದೆ ಹೇಗೆ ಅನಿಸ್ತಾ ಇದೆ ಈ ಖುಷಿ ಎಷ್ಟು?
ಖುಷಿ ಆಗ್ತದೆ. ಅಂದ್ರೆ ಜೋಕ್ಸ್ ಅಪಾರ್ಟ್, ಅಂದ್ರೆ ಎಲ್ಲರೂ ಸ್ಟ್ರಗಲ್ ಪಟ್ಟಿರ್ತಾರೆ ಅವ್ರ ಲೈಫಲ್ಲಿ. Don't want glorify, ಯಾಕಂದ್ರೆ ಇಂಡಸ್ಟ್ರಿ ಹೊರಗಡೆಯಿಂದ ಬಂದು Yes sir ಆಗಿರ್ಬೋದು, ಆ, ಅವಾಗಿಂದ ತಗೊಂಡು ವಿಷ್ಣು ಸರ್ ಆಗಿರ್ಬೋದು, ನಮ್ಮ ರಾಜ್ಕುಮಾರ್ ಸರ್ ಆಗಿರ್ಬೋದು, ಅಲ್ಲಿಂದ ಇಲ್ಲಿವರೆಗೂ ಎಲ್ಲರೂ ಅವ್ರದೊಂದು ಜರ್ನಿ ಇರುತ್ತೆ, ಅವ್ರದೊಂದು ಕಷ್ಟ ಇರುತ್ತೆ. But at the end of the day ಏನು ಮ್ಯಾಟರ್ ಆಗುತ್ತೆ ಅಂದರೆ, ನಾವು ಯಾರ ಜೊತೆ ಅಸೋಸಿಯೇಟ್ ಆಗ್ತೀವಿ, ಯಾವ ಟೀಮ್ ಜೊತೆ ಕೆಲಸ ಮಾಡ್ತೀವಿ, ನಾವು ನಾವು ನಮ್ಮ ಕೆಲಸನ ಎಷ್ಟು ಇಷ್ಟಪಡ್ತೀವಿ, ಅದು ನಮ್ಮನ್ನ ಎಷ್ಟು ಇಷ್ಟಪಡುತ್ತೆ ವಾಪಸ್. I feel I am blessed ಇಂಥ ಒಳ್ಳೆ ಜನಗಳ ಜೊತೆ ನಾನು ಸಿನಿಮಾಗಳು ಮಾಡ್ತಿರೋದಕ್ಕೆ. ನಂದು ಸೀರಿಯಲ್ ಆಗಲಿ, ಫಸ್ಟ್ ಸಿನಿಮಾ ಆಗಲಿ, ಆ್ಯಂಡ್ ಈ ಮೂವಿ ಆಗಲಿ, ನಾನು ಪ್ರತಿಯೊಬ್ಬರಿಂದನೂ ಕಲ್ತಿದ್ದೀನಿ. ಆ್ಯಂಡ್ ಪ್ರತಿಯೊಬ್ಬರಿಂದ ಅವ್ರು ನಡೆದಿರೋದು ಹಾದಿಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. I hope ದೇವ್ರಿಗೆ ಹಾದಿಯಲ್ಲಿ ನನ್ನ ಕಂಟಿನ್ಯೂ ಮಾಡಿ ಕರ್ಕೊಂಡು ಹೋಗ್ತಾನೆ ಅಂತ. I feel I am blessed ma'am.
Ma'am, ಸೆಟ್ಟಲ್ಲಿ ಹೇಗೆ ಇವರು?
ಸೆಟ್ಟಲ್ಲೆಲ್ಲ ಏನು ಹಿಂಗಿಲ್ಲ, ಹಿಂಗೆ ಫಸ್ಟ್ ಬೆಂಚರ್ ಥರ ಇರ್ತಾರೆ ಅಷ್ಟೇ.
ಅಂದ್ರೆ ಇಲ್ಲೇ ಈ ಥರ ಆಡ್ತಾ ಇದ್ದಾರಾ ಇಂಟರ್ವ್ಯೂಗಳಲ್ಲಿ?
ಹಾಂ, ಜನ ಯಾರೋ ಹುಡುಗಿರ್ ಈ ಥರ ಇದ್ರೆ ಹಿಂಗೆ ಆಡ್ತಾ ಇರ್ತಾರೆ.
ಹೌದಾ ಸರ್? ಹ್ಞೂ ಅನ್ಬೇಕು ನೀವು. ನನ್ನ ಮರ್ಯಾದೆ ಪ್ರಶ್ನೆ.
ಹ್ಞೂ ಮ್ಯಾಮ್, ಹ್ಞೂ ಹೌದು. ಸೆಟ್ಟಲ್ಲಿ ಹುಡುಗಿರ ಚೆನ್ನಾಗಿರಲ್ಲ ಅಂತನಾ?
ಸೆಟ್ಟೆಲ್ಲ ಬಾಯ್ಸ್ ಬಾಯ್ಸ್ ಇರ್ತೀರಲ್ಲ.
ನೀವು
ನಾನು ಆಫ್ಕೋರ್ಸ್ ಅಲ್ಲ, ಹೊಸ ಹುಡುಗಿರು.
ಬಾಯ್ಸ್ ಅಂದ್ರೆ ಸೆಟ್ಟಲ್ಲಿ ಏನಂದ್ರೆ ಮ್ಯಾಮ್, ಮಾರ್ನಿಂಗ್ ಸ್ಟಾರ್ಟ್ ಆಗಿ ಪ್ಯಾಕಪ್ ಆಗೋವರೆಗೂ ಸಿ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ, ಅಷ್ಟು ಜನ ಟೀಮ್ ಕೆಲಸ ಮಾಡ್ತಿರ್ತಾರೆ. ಆ್ಯಂಡ್ ಎವ್ರಿ ಸೆಕೆಂಡ್ ಮೀಟರ್ ಹೋಗ್ತಾ ಇರುತ್ತೆ. ಆ್ಯಂಡ್ ಸಿ ನಮ್ಮಿಂದ ಏನು ಡಿಸ್ಟ್ರಾಕ್ಟ್ ಆಗ್ಬಾರ್ದು. ನಮ್ಮನ್ನು ನಂಬಿ ಹತ್ತು ಹದಿನೈದು ಕೋಟಿ ಹಾಕಿ ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಅಲ್ಲಿ ಸಿನಿಮಾ ಬಿಟ್ಟು ಆ, ಬೇರೆ ನನಗೆ ಥಿಂಕ್ ಮಾಡೋಕೆ ಇಷ್ಟ. ಯಾಕಂದ್ರೆ ನನ್ನ ಒಂದು ಜರ್ನಿಯಲ್ಲಿ ಆ ಪ್ಲೇಸ್ಗೆ ಹೋಗೋ ತುಂಬ ಕಷ್ಟಪಟ್ಟಿದ್ದೀನಿ. I don't know ಯಾರು ಹೆಂಗ್ ಬೇಕಾದ್ರೆ ತಗೋಬೋದು, ಬಟ್ ನನಗೆ ಸ್ಪಾಟಲ್ಲಿ ಇದ್ದಾಗಂತೂ ಕೆಲಸ ಬಿಟ್ಟು ಬೇರೆ ಅಂತ ಕಾಣಲ್ಲ. ಪ್ಯಾಕಪ್ ಆದ್ಮೇಲೆ ಬ್ಯಾಕ್ ಟು ನಾರ್ಮಲ್. ಸೊ ಅಲ್ಲಿ ಮೇನ್ಲಿ
this is ಇದು ಇದು ನಾರ್ಮಲ್.
ಓಕೆ, ಇದು ನೀವಾಯ್ತು. ಸಂಜನಾ ಅವ್ರು ಹೇಗೆ?
ಅವ್ರು ಇವಾಗ ಹೆಂಗಿರೋ ಹಾಗೆ ಫುಲ್ ಫನ್ ಲವಿಂಗ್, ಎಲ್ಲರ ಜೊತೆ ಎಕ್ಸ್ಟ್ರೋವರ್ಟ್ ಆಗಿ, ಶೀಸ್ ಟಾಕೆಟಿವ್, ಆರಾಮಾಗಿರ್ತಾರೆ.
ಅಲ್ಲಿ ಹಿಂಗೆ ಇಲ್ಲಿ ಹಿಂಗಿದ್ರು ಅಲ್ಲಿ ಹಂಗೆ. ಕೆಲಸ ಕರೆಕ್ಟಾಗಿ ಮಾಡ್ತೀನಿ.
ಇವಾಗ ಅದೇ ಅಲ್ವಾ ಮೇನ್. ಇವಾಗ ನಾಲ್ಕು ಸಾಂಗ್ಗಳಲ್ಲಿ ಒಂದು ಮದರ್ ಸೆಂಟಿಮೆಂಟ್, ಅಮ್ಮ ಸಾಂಗ್ ಒಂದು ರಿಲೀಸ್ ಆಗಿದೆ. ಆ್ಯಕ್ಚುಲಿ ಇವಾಗ ಒಂದು ಸೆಂಟಿಮೆಂಟು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದರಲ್ಲೂ ತಾಯಿ ಸೆಂಟಿಮೆಂಟ್ ಅನ್ನೋದು ಬೇಗ ಕನೆಕ್ಟ್ ಆಗುತ್ತೆ ಸಿನಿಮಾಗಳಲ್ಲಿ. ಸೊ ಅದು ಒಂದು ಕನೆಕ್ಷನ್ ಇಲ್ಲಿ ಇದೆ ಅಂತ ನೋಡ್ಬೋದು ನಾವು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸಾಂಗ್ ಬಗ್ಗೆ?
ಸಾಂಗ್ ನೋಡಿದ್ರಲ್ಲ, ತುಂಬಾ ಎಮೋಷನಲ್ ಆಗಿದೆ. ಅಂಡ್ ಪ್ರತಿಯೊಬ್ರು ಯಾರ್ಯಾರು ಅವ್ರ ತಾಯಿ ಮೇಲೆ ಆ, ಪ್ರೀತಿ ಇದೆ, ಆ, ನಾವು ಆನಿಮಲ್ಸ್ ಆಗಿರ್ಬೋದು, ಹ್ಯೂಮನ್ಸ್ ಆಗಿರ್ಬೋದು, the only emotion which is common is mother and kids. ಅಂದ್ರೆ ಪ್ರಾಣಿಗಳು ಅವ್ರ ಮಕ್ಕಳನ್ನ ಎಷ್ಟು ಕಾಪಾಡ್ಕೊಳ್ಳುತ್ತೆ, ಆ ಪ್ರೀತಿ, ಆ ಕ್ರೇವಿಂಗ್ ಹೆಂಗಿರುತ್ತೆ, ಅದು ಕ್ರೇವಿಂಗ್ ಹೆಂಗಿರುತ್ತೆ, ಅದ್ರ ಜೊತೆಗೆ ಆ, ಮನುಷ್ಯದು ಲೈಕ್ ಅಂದ್ರೆ ಹೆಂಗೆ ತನ್ನ ಮಕ್ಕಳನ್ನ ಕಾಪಾಡ್ಕೋತಾಳೆ ಅಮ್ಮ ಅಂತ, ತನ್ನ ಫ್ಯಾಮಿಲಿಗೋಸ್ಕರ ಹೆಂಗ್ ನಿಂತ್ಕೋತಾಳೆ. So mother is the only emotion which is universal, I feel.
ಸೊ ಅದಕ್ಕೆ ಪ್ರತಿಯೊಬ್ಬರಿಗೂ ನಮ್ಮ ಸಾಂಗ್ ನೋಡಿದಾಗ ಅವ್ರ ತಾಯಿ ನೆನಪಾಗುತ್ತೆ, ಚಿಕ್ಕ ವಯಸ್ಸು ನೆನಪಾಗುತ್ತೆ, ಅವ್ರ ಜೊತೆ ಕಳೆದಿರೋ ಟೈಮ್ಗಳು ನೆನಪಾಗುತ್ತೆ. ಮನೆಯಿಂದ ದೂರ ಇದ್ದವರು ಪಟ್ಟಂತ ಫೋನ್ ಅಂತೂ ಮಾಡ್ತಾರೆ ನಮಗೆ. ಸೊ ಇವತ್ತಿಂದ ಒನ್ ಮೋರ್ ಸಾಂಗ್ ಕನ್ನಡ ದೊಡ್ಡ ಲೈಬ್ರರಿಯಲ್ಲಿ ನಮ್ದು ಒಂದು ಸಾಂಗ್ ತಾಯಿ ಸಾಂಗ್ ಆ್ಯಡ್ ಆಗುತ್ತೆ.
ಇವಾಗ ಹಲವಾರು ಸಿನಿಮಾಗಳಲ್ಲಿ ಒಂದು ಲವ್ ಸ್ಟೋರಿ ಅಂತ ಒಂದು ಇದ್ದೇ ಇರುತ್ತೆ, ಚಿಕ್ಕದಾಗಾದ್ರೂ ಒಂದು ಇದ್ದೇ ಇರುತ್ತೆ ಅಲ್ವಾ? ಸೊ ಈ ಸಿನಿಮಾದಲ್ಲಿ ನೀವು ಯಾವ ಥರ ಲವರ್ಸ್? ಯಾಕಂದ್ರೆ ತುಂಬಾ ಇವಾಗ
ಇದು ನೀವು ಕಥೆನೇ ಕೇಳ್ತಾ ಇದ್ದೀರಲ್ಲ.
ಅಲ್ಲ, ಅಂದ್ರೆ
ಹೇಳ್ಬೋದು ಒಂದು ಜಸ್ಟ್ ಹೇಳು ಯಾವ ಥರ ಲವರ್ಸ್.
ನಿಮ್ಮ ಹತ್ರ
ಹೇಳಕ್ಕಾಗೋದಿಲ್ಲ ಅದು.
ಸರ್ ಸರ್ ಹೇಳ್ತೀನಿ.
ಅಲ್ಲ, ನಿಮ್ಮ ಹತ್ರ ಹೇಳ್ತೀನಿ. ಹಾ, ಹೇಳ್ತೀನಿ. ನಿಮ್ಮ ಹತ್ರ ನೂರು ರೂಪಾಯಿ ಇದ್ರೆ ಮ್ಯಾಮ್ ಟ್ವೆಂಟಿ ಫೋರ್ತ್ ಮಧ್ಯಮ ಟಿಕೆಟ್ ತಗೊಂಡು ಹೊರಗೆ ಹೋದ್ರೆ ನಾವು ಯಾವ ಥರ ಲವರ್ಸ್ ಎಲ್ಲ ನೀಟಾಗಿ ಗೊತ್ತಾಗುತ್ತೆ. ಕ್ಲಾರಿಟಿಯಾಗಿ ಹೇಳಿದ್ದೀನಿ.
ತುಂಬಾ ಚೆನ್ನಾಗಿ ಗೊತ್ತಾಯ್ತು ನೀವು ಯಾವ ಥರ ಲವರ್ಸ್ ಅಂತ. ಇವಾಗ ಅದೇ ಇವಾಗ ಹೆಂಗಂದ್ರೆ ಸಿನಿಮಾಗಳು ಇಷ್ಟೊಂದು ಸಿನಿಮಾಗಳು ಇವಾಗ ಆಕ್ಚುಲಿ ಈ ಮಂತಲ್ಲೇನೆ ಹದಿನೇಳು ಸಿನಿಮಾ ರಿಲೀಸ್ ಆಗ್ತದೆ.
ಹೌದಾ?
ಈ ಮಂತಲ್ಲಿ.
ನಮಗೂ ಗೊತ್ತಿಲ್ಲ.
ಹೌದು, ಹದಿನೇಳು ಸಿನಿಮಾ ರಿಲೀಸ್ ಆಗ್ತದೆ. ಇವಾಗ ಆ್ಯಕ್ಚುಲಿ ಎಷ್ಟು ತಿಂಗಳುಗಳಂತ ಶೂಟಿಂಗ್ ಅಂತೂ ಹೋಗ್ತಾ ಇರ್ತೀರಾ. ಸೊ ನಿಮ್ಮಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಅಂತೂ ಬೆಳೆದಿರತ್ತೆ. ಅಂದರೆ ಈ ಸ್ಕೆಡ್ಯೂಲಲ್ಲಿ ನಿಮ್ಮಿಬ್ಬರ ಮಧ್ಯೆ ನಡೆದಂಥ ಫನ್ ಮರೆಯೋಕ್ಕಾಗಲ್ಲಪ್ಪ ಅನ್ನೋ ಘಟನೆ ಯಾವುದಾದ್ರೂ ಇದ್ರೆ?
ಎವ್ರಿ ಡೇ ಜಗಳ ಇಲ್ಲ,
ಸುಮ್ಮನೆ ಸುಮ್ಮನೆ
ಕಾಲು ಎಳಿತಾ ಇರ್ತಾರೆ, ಕಾಲು ಎಳಿತಾ ಇರ್ತಾರೆ. ಏನ್ ಫ ಆಯ್ತು,
ಎಲ್ಲ ಶೂಟಿಂಗ್ ಸ್ಪಾಟ್ ಅಲ್ಲಿ
ಶೂಟಿಂಗ್ ಸ್ಪಾಟ್ ಅಲ್ಲ
ಹಾಂ, ಇರಲ್ಲ ಅನ್ಸುತ್ತೆ. ಯಾಕಂದ್ರೆ ಸುಮ್ಮನೆ ತುಂಬ ಸೈಲೆಂಟು ಅಂತ ಹೇಳಿದ್ರಿ, ತುಂಬ ಕಷ್ಟ ಅನ್ಸಿರತ್ತಲ್ಲ ಹೇಳಕ್ಕೆ.
ಅಂದ್ರೆ ಅವ್ರ ಒಬ್ಬೊಬ್ರದೇ ಫನ್ನಿ ಇನ್ಸಿಡೆಂಟ್ಸ್ ಇದೆ, ಇಬ್ರದ್ದು ಒಟ್ಟಿಗೆ ಇಲ್ಲ, ಅವ್ರ ಒಬ್ಬೊಬ್ರದೇ ಹೇಳೋದು.
ಹೇಳಿ ಒಬ್ಬೊಬ್ಬರು ಹೇಳ್ಬೋದು, ಹೇಳಿ ಹೇಳಿ, ನಾನು ಗೊತ್ತಾ ಕೇಳಿಸ್ಕೊತೀನಿ.
ಯಾವ್ದಾದ್ರು
ನೀವು ಕುದುರೆಯಿಂದ ಬಿದ್ದಿದ್ರಲ್ಲ ಅದನ್ನೇ.
ಹಾ ಹೇಳಿ, ಅದನ್ನ ಫನ್ನಿ ಅನ್ಸ. ನಾನು ನೋಡಿ ಕುದುರೆ ರೈಡ್ ಮಾಡಕ್ ಬಿದ್ದಿದ್ ಬಿದ್ದು ಅದು ಎತ್ತಿಂಗ್ ಕಾಲಿಂಗ್ ನನ್ ಮುಖದ ಪಕ್ಕದಲ್ಲಿ ಹೊಡೆದಿದೆ ಹಿಂಗೆ, ಜಸ್ಟ್ ಇಲ್ಲಿ ಹೊಡೆದಿದೆ ಔಟ್. ಅದು ಫನ್ನಿ ಇನ್ಸಿಡೆಂಟ್ ಅಂತ ಅವ್ರಿಗೆ. ದೇವ್ರೇ.
ಏ ಇಲ್ಲ, ಆಕ್ಚುಲಿ ನಂಗಾಗುತ್ತೆ ಯಾರಾದ್ರೂ ಬಿದ್ರೆ ನಗು ಬರುತ್ತೆ.
ಬಿದ್ರೆ ನಗದ್ ಬೇರೆ. ಹಾ, ಪ್ರಾಣ ಹೋಗತ್ರ ಬಿದ್ದಾಗ ವಾ, ಪ್ರಾಣ ಹೋಗತ್ರ ನಗ್ತಾರ ಏನ್ ಮ್ಯಾಮ್ ನೀವು?
ಫಸ್ಟ್ ನಕ್ಬಿಟ್ಟು ಆಮೇಲೆ ಹೋಗಿ ಎಬ್ಸೋದು, ಈ ತರ ಎಲ್ಲ ಇರುತ್ತೆ ಸರ್.
ಅಶ್ವಿನಿನ ಮದ್ವೆ ಆಗೋರು ಹುಷಾರು.
ಹಂಗೆ ಇರೋದು. ಬೆಸ್ಟ್. ಹೌದು,
ಅಲ್ವಾ ಮ್ಯಾಮ್? ನೀವು ಅಂದ್ರೆ ಬಿದ್ದ ತಕ್ಷಣ ನೀವು ಹೋಗಿ ಎತ್ಬಿಡ್ತೀರಾ, ನಗಲ್ವಲ್ಲ ನೀವು?
ಎಲ್ಲ ಬಿದ್ದ ತಕ್ಷಣ ಓಕೆ, ಪ್ರಾಣ ಹೋಗತ್ರ ಬಿದ್ದ
ನೀವೇನ್ ಪ್ರಾಣ ಹೋಗತ್ರ ಏನ್ ಬಿದ್ದಿಲ್ಲ ಸುಮ್ಮನೆ. ಕುದುರೆ ಹಿಂಗೆ
ಹೆಂಗೆ ಹೆಂಗೆ ಇವರು ಒಂದಷ್ಟು ವಾಯ್ಸ್ಗಳು ಕೊಡ್ತಾರೆ.
ಹೌದಾ?
ಈ ಕೊಟ್ಟಾರಲ್ಲ ಅದನ್ನ ಚೈ ಅದು
ಇವಾಗ ಅವೆಲ್ಲ ಆಚೆ ಬರ್ಲಿ ಅಂತ ವಾಯ್ಸ್ ಬರ್ಲಿ
ಹೇಳಿ.
So that was that was very very ನೀವು ಹೇಳಿ.
ಆ ಫುಟೇಜ್ ನಾನು ಹಾಕ್ತೀನಿ, ಅದು ನಿಜ. ಅದು ಒಂದು ಅದು ಫನ್ನಿ ಅಂತ ಯಾರಿಗಾರು ಅನ್ಸ್ಬಿಟ್ರೆ ಆಮೇಲೆ ಮಾತಾಡೋಣ. ಆಗ ಒಬ್ರದ್ದು ವಿಕೃತ ನಾಲೆಜ್ ಗೊತ್ತಾಗುತ್ತೆ.
ಅಲ್ಲ, ಆಕ್ಚುಲಿ ಅವ್ರು ಹೇಳ್ದಾಗ ಕೇಳಬೇಕು ಅನ್ನಿಸ್ತಾ ಇದೆ, ಯಾಕಂದ್ರೆ ಹುಡುಗಿರು
ಇಲ್ಲ, ನಮ್ಮ ಪ್ರೊಡ್ಯೂಸರ್ ಸಖತ್ತಾಗಿ ಹೇಳ್ತಾರೆ ಆ್ಯಕ್ಚುಲಿ, ಜಯಂತ್ ಪ್ರೇಮ್ ಅವರು.
ಹೌದಾ?
ಫನ್ನಿ ಆಗಿರ್ತಾರೆ.
ಇವಾಗ ಅವ್ರನ್ನ ಕರ್ಸೋಣ, ಯಾವ ತರ ಮಾತಾಡ್ತೀರ ಅಂತ ಹೇಳಿ.
ಕರ್ಸಿ ಕರ್ಸಿ.
ಯಾವುದು?
ಸರ್ ಏನೋ ಹೇಳಿದ್ರು ಸರ್, ನಿಮ್ಮ ಬಗ್ಗೆ ಏನೋ ಹೇಳಿ ಹಾಕ್ಕೊಡ್ತಾ ಇದ್ರು ಸಂಜನಾ ಮ್ಯಾಮ್ಗೆ.
ನನ್ನ ಬಗ್ಗೆ ವಿರಾಟ್
ಏ ಇಲ್ಲ ಇಲ್ಲ, ಸೀರಿಯಸ್ಲಿ.
ಚೆನ್ನಾಗಿ ಹೇಳ್ತಾರೆ, ಇನ್ಸಿಡೆಂಟ್ನ ಚೆನ್ನಾಗಿ ನರೇಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೆ.
I know my boys. ಅದು ಹೇಳೋಕ್ಕೆ ಸಪ್ರೇಟ್ ಸೆಷನ್ ಹಾಕೋಬೇಕು ಅದಕ್ಕೆ. ಖಾಲಿ ವಾಟರ್ ಬಾಟಲ್ ಹೇಳೋಕ್ಕಾಗಲ್ಲ.
ಏನ್ ಸರ್ ಏನ್ ಸರ್ ಇಷ್ಟು ನಂಬಿಕೆ?
ಹೆಂಗೆ ನಮ್ದೆಲ್ಲ ಫ್ರೆಂಡ್ಶಿಪ್.
ಇಲ್ಲ ಇಲ್ಲ, ಅದು ಹೆಂಗಿತ್ತು ಗೊತ್ತಾ, ಏನಾದ್ರೂ ಹಿಂಗೆ ಅಂದ್ರೆ ನಂಬಕ್ ಹೋಗ್ಬೇಡ, ನಾನು ಹಂಗೆಲ್ಲ ಹೇಳಿರಲ್ಲ, ಹಿಂಗೆ ಹೇಳ್ಕೊಟ್ಟಂಗೆ ಏನೋ ಅನ್ನಿಸ್ತಪ್ಪ ಅವ್ರು ಮಾತಾಡುವಾಗ.
ಒಂದು ಹುಡುಗನ ಹೃದಯ ಇನ್ನೊಂದು ಹುಡುಗಂಗೆ ಅರ್ಥ ಆಗುತ್ತೆ,
ಒಟ್ಟಿಗೆ ಎಷ್ಟು ಗ್ಲಾಸ್ ಶೇರ್ ಮಾಡಿರಲ್ಲ, ಎಷ್ಟು ದಮ್ ಶೇರ್ ಮಾಡಿರಲ್ಲ ಎಲ್ಲ ನಡುವೆ.
ವಾ,
ಗೊತ್ತಾಯ್ತಾ ಬಾಯ್ಸ್?
ಗೊತ್ತಾಯ್ತು ಸರ್. ಇವಾಗ ರಾಯಲ್ ರಾಯಲ್ ಸಿನಿಮಾ ಪೋಸ್ಟರ್
ಕೌಂಟ್ರ್ ತಗೊಳಲ್ಲ ಅಲ್ಲ ಅವರೆಲ್ಲ.
ಅಲ್ಲ, ಇವಾಗ ಮಾತು ಬೇರೆ ಕಡೆ ಹೋಗ್ತಾ ಇದೆ ಸರ್, ಮೂವಿ ಬರ್ತಾ ಇಲ್ಲ,
ನೆಕ್ಸ್ಟ್ ಕ್ವಶನ್ ಕೌಂಟ್ರು.
ಓಕೆ, ಇವ್ರು ಅಷ್ಟೊಂದೇ ಟ್ರೈ ಮಾಡ್ದವ್ರೆ.
ಮೂವಿ ಬರ್ತಾ ಇಲ್ಲ.
ಕೇಳಿ ಕೇಳಿ ಮ್ಯಾಮ್ ನೆಕ್ಸ್ಟ್.
ರಾಯಲ್ ಲುಕ್ ನೋಡ್ತಾ ಇದ್ರೆ ಸಖತ್ ಡಿಫ್ರೆಂಟ್ ಆಗಿದೆ, ಮಾಸ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಹಾಂ,
ಸೊ ಹೆಂಗೆ ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಯಾಕಂದ್ರೆ ಪೊಲೀಸ್ ಅಂತ ಇದೆ, ಬಟ್ ಕೈಯಲ್ಲಿ ಬೇಡಿನೂ ಇದೆ, ಇದು ಒಂಥರ ಕನ್ಫ್ಯೂಷನ್ ಅನ್ಸುತ್ತೆ ನೋಡಿದಾಗ. ಸೊ ಈ ಲುಕ್ ಬಗ್ಗೆ ಹೆಂಗ್ ಹೇಳ್ತೀರಾ?
ಈ ಲುಕ್ ಬಗ್ಗೆ ಹೇಳ್ತೀನಿ, ನಿಮ್ಗೆ ಅಬ್ಸರ್ವೇಷನ್ ಚೆನ್ನಾಗಿದೆ ಫಸ್ಟ್ ಅದೇ ಹೇಳ್ತೀನಿ. ಯಾಕಂದ್ರೆ ಎಲ್ಲರೂ ಬರೀ ಪೊಲೀಸ್ ಬಗ್ಗೆ ಹೇಳ್ತಾ ಇದ್ದು, ಬೇಡಿ ಬಗ್ಗೆ ನೀವು ಫಸ್ಟ್ ಹೇಳ್ತಿರೋದು.
ಹೌದು ಹೌದು,
ಬಟ್ ಕರೆಕ್ಟ್, ಅದನ್ನ ನಮ್ಮ ಡೈಲಾಗಲ್ಲೂ ತಗೊಳ್ಳಿ. ಈ ನಡುವೆ ಹಿಟ್ ಆಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲನ್ಗಳೇ ಅಂತ ಹೇಳಿದೆಯಲ್ಲ.
ಹೌದೌದು, ಡೈಲಾಗ್.
ವಿಲ್ಲನ್ಗಳೇ.
ಸೊ ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಏನೇನು ಶೇಡ್ ಇದೆ ಅದು ಈ ಹೀರೋ ಸ್ವಲ್ಪ ಜಾಸ್ತಿನೇ ಇದೆ. ಸೊ ತುಂಬ ಎಕ್ಸ್ಟ್ರೋವರ್ಟ್ ಕ್ಯಾರೆಕ್ಟರ್ ಆ್ಯಂಡ್ ತುಂಬ ಫನ್ ಲವಿಂಗ್ ಆ್ಯಂಡ್ ತುಂಬ ಹೈಪರ್ ಆ್ಯಕ್ಟಿವ್. ಮಜಾ ಇದೆ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ, which is completely different.
ನಂಗೆ ತುಂಬಾ ಜೆಲಸ್ ಆಗಿತ್ತು ನನಗೆ ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಇವ್ರ ಕ್ಯಾರೆಕ್ಟರ್ ನೋಡಿ. ಒಂದೊಂದು ಒಂದೊಂದು ಸೀನಲ್ಲಿ ಒಂದೊಂದು ಶೇಡಲ್ಲಿ ರೋಲಲ್ಲಿ ಪ್ಲೇ ಮಾಡ್ತಾರೆ. ಸೊ ಸಖತ್ ಮಜಾ ಕೊಡುತ್ತೆ ಇವ್ರ ಕ್ಯಾರೆಕ್ಟರ್ ಸಿನಿಮಾ.
ಬಟ್ ನಿಮ್ದೊಂದು ಒಂದೇ ಶೇಡ್.
ಅಂದ್ರೆ ನಾನು ಒಂದು ಕ್ಯಾ ನಂದು ಒಂದು ಶೇಡ್, ನನ್ನ ಕ್ಯಾರೆಕ್ಟರ್ ಸಖತ್ತಾಗಿದೆ, ಬಟ್ ನಾನು ಒಂದೇ ಇದರಲ್ಲೇ ಇರ್ತೀನಿ ಎಲ್ಲ ಸಿನಿಮಾಗಳ ಥರ.
ಹಾಂ,
ಬಟ್ ಇವ್ರು ಒಂದೊಂದು ಸೀನಲ್ಲೂ ಒಂದೊಂದು ಅವತಾರದಲ್ಲಿ ಕಾಣಿಸ್ಕೋತಾರೆ. ಸೊ
ಅವತಾರ ಮಾತ್ರನಾ, ಅದಕ್ಕೆ ತಕ್ಕಂಗೆ ಸ್ವಲ್ಪ ಕ್ಯಾರೆಕ್ಟರೈಸೇಷನ್ ಚೇಂಜ್ ಇತ್ತಾ ಹೇಗೆ?
ಮ್ಯಾಮ್ ಅಂದರೆ ಅವ್ರು ಹೇಳ್ತಾ ಇರೋದನ್ನ I put it in a better way. See, ಅಂದರೆ ಅವತಾರ ಅಂತಂದರೆ not only look appearance ಅಂತಲ್ಲ,
looks ಅಂತ ಅಲ್ಲ,
ಹಾಂ,
ಅಂದರೆ the way they behave ಅಂತಂದರೆ
ಆ ಕ್ಯಾರೆಕ್ಟರೇ ವೆರೈಟಿ ಆಗಿದೆ ಅಂತ I mean.
ಈಗ ನೀವು ಲಾಸ್ಟ್ ಇಂಟರ್ವ್ಯೂ ಅಲ್ಲಿ ಫುಲ್ ಡೀಸೆಂಟಾಗಿ ಸೈಲೆಂಟ್ ಆಗಿ ಸೀರಿಯಸ್ ಆಗಿ ಕ್ವಶನ್ ಕೇಳಿದ್ರೆ, ಇವಾಗ ಫುಲ್ ಫನ್ ಲವಿಂಗ್ ಕಾಮಿಡಿ ಎಲ್ಲ ಮಾಡ್ತಿರಲ್ವಾ,
ಈಗ
ಆ ಥರ
ವಿತ್ ಇನ್ ಸ್ಪ್ಯಾನ್ ಆಫ್ ಟೈಮ್ ಹೆಂಗೆ ಚೇಂಜ್ ಆಯಿತು? ಸೊ ಆ ಥರ ಅವನು ಪ್ರತಿ ಸೀನಲ್ಲೂ ಏರಿಳಿತಗಳು, ಅಂದರೆ ಇವ್ನು ಈ ಥರನ ಅನ್ಕೊಳ್ಳೋಷ್ಟ್ರಲ್ಲಿ ಬೇರೆ ಥರ ಆಡ್ತಿರ್ತಾನೆ, ಓ ಇವ್ನು ಇದಕ್ಕೆ ಹಿಂಗಾನೆ ಬೇರೆ ಆಗೋಗ್ತಿರ್ತಾನೆ.
ಚೇ ಹ್ಞೂ ಆ ಥರ.
ಸೊ ಕಂಪ್ಲೀಟ್ಲಿ ಡಿಫ್ರೆಂಟ್.
ಅದು ತುಂಬ ಇಂಪಾರ್ಟೆನ್ಸ್ ಇತ್ತಾ ಸರ್ ಹೇಗೆ ಸ್ಕ್ರಿಪ್ಟ್ಗೆ?
ಓ
ಈ ಚೇಂಜ್ ಓವರ್ ಅಲ್ಲ, ಈ ಚೇಂಜ್ ಓವರು.
ಇಲ್ಲ ಅಂದ್ರೆ ದಿನಕರ್ ಸರ್ ಮಾಡ್ತಾರ
ಏ ಹೌದು,
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್. ಈ ಮೂವಿಯಲ್ಲಿ not even one scene cinema relate ಇಲ್ಲದೆ ಇರೋದು ಅಥವಾ ಸಿನಿಮಾಗೆ ಎಕ್ಸ್ಟ್ರಾ ಆನ್ಸರ್ ಏನೂ ಇಲ್ಲ. ಪ್ರತಿಯೊಂದು it's related to the core of the subject. ಅಂದರೆ ಪ್ರತಿ ಕ್ಯಾರೆಕ್ಟರ್ ನಂದು ಮಾತ್ರ ಅಂತಲ್ಲ, ಸಂಜನಾ ಅವ್ರು ಯಾಕೆ ಹಂಗಿದ್ದಾರೆ, ನಂದಾಗಿರ್ಬೋದು, ರಘು ರಘು ಮುಖರ್ಜಿ ಸರ್ದಾಗಿರ್ಬೋದು, ಛಾಯಾ ಸಿಂಗ್ ಮ್ಯಾಮ್ದಾಗಿರ್ಬೋದು, it's different and lovely ma'am. Raghu Mukherjee sir ಬಗ್ಗೆನೂ ಹೇಳಬೇಕು, one of the best costar ನಾನು ಆ್ಯಕ್ಟ್ ಮಾಡೋದ್ರಲ್ಲಿ. ಮೋರ್ ಆಫ್ ಒಳ್ಳೆ ಕೇರಿಂಗ್ ಬ್ರದರ್ ಥರ ಇದ್ರು. ಆ್ಯಂಡ್ we ಶೇ ಲೈಕ್ ನಾವು ತುಂಬ ಒಳ್ಳೆ ಬಾಂಡ್ ಶೇರ್ ಮಾಡಿದ್ವಿ. ನಮ್ಮಿಬ್ರಿಗೂ ಟಗ್ ಆಫ್ ವಾರ್ ಸೀನ್ಸ್ ಅಂತೂ ಟ್ರೇಲರ್ ನೋಡಿದ್ರೆ ಎಕ್ಸ್ಟ್ರಾಡಿನರಿ ಆಗಿತ್ತು. ಆ್ಯಂಡ್ ಫೈಟ್ ಮಾಡಬೇಕಾದ್ರು we both had a genuine respect for each other. ನನಗೆ ಎಲ್ಡರ್ ಬ್ರದರ್ ಥರ ಇದ್ರು, ತುಂಬ ಕೇರ್ ಮಾಡ್ತಾಯಿದ್ರು. ಅವ್ರ ಮನೆ ಹತ್ರ ಫುಡ್ ಎಲ್ಲ ತಿಂತಾ ಇದ್ದೆ ನಾನು. So sweet of him also. And Sanjana ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಛಾಯಾ ಸಿಂಗ್ ಮ್ಯಾಮ್ ಜೊತೆ ತುಂಬ ಸ್ಪೆಷಲ್ ಆಗಿತ್ತು. ಅಚ್ಯುತ್ ರಾವ್ ಸರ್ ಜೊತೆ ಅಂದರೆ ಎವ್ರಿ ಡೇ ಶೂಟಿಂಗ್ ಹೋಗ್ಬೇಕಾದ್ರೆ ಓ ಗಾಡ್ ಇವತ್ತು wow like next level energy ಇರ್ತಂತ, ಇವತ್ತು ಹೋಗಿ ಹಿಂಗೆ ಮಾಡ್ಬೇಕಂತ ಅಷ್ಟು ಎನರ್ಜಿಯಲ್ಲಿ ಬರ್ತಾ ಇದ್ವಿ ಸ್ಪಾಟಿಗೆ. ತುಂಬ ಚೆನ್ನಾಗಾಗಿದೆ.
ಹೌದು, ಆ, ಗೊತ್ತಾಗುತ್ತೆ, ನೋಡ್ತಾ ಇದೀವಲ್ಲ ಔಟ್ಪುಟ್ ಹೇಗಿದೆ ಅಂತೇಳಿ. ಅದರಲ್ಲೂ ಸಾಂಗ್ಗಳಲ್ಲೇ ಗೊತ್ತಾಗುತ್ತೆ ಏನು ಎನರ್ಜಿ ಗೊತ್ತಾ ನಿಮ್ಗಿಬ್ಬರಿಗೂ. ಆ್ಯಕ್ಚುಲಿ ಸಖತ್ ಎನರ್ಜಿ ಡ್ಯಾನ್ಸ್ ಮಾಡಿದ್ದೀರಾ.
ಅದನ್ನ ನಿಮ್ಮ ಕ್ಯಾಮ್ರಾಮನ್ಗೂ ಬರ್ತಾ ತೋರಿಸ್ಕೊಂಡು ಕರ್ಕೊಂಬಂದ್ವಿ.
ಹೌದು, ಇಬ್ಬರಲ್ಲಿ ಯಾರು ಒಳ್ಳೆ ಡ್ಯಾನ್ಸರ್? ಇಬ್ರು ಆಬ್ವಿಯಸ್ಲಿ ಚೆನ್ನಾಗೇ ಮಾಡ್ತೀರಾ ಡ್ಯಾನ್ಸು, ಬಟ್ ಇಬ್ಬರಲ್ಲಿ ಬೆಸ್ಟ್ ಯಾರು? ಅವ್ರ ಎನರ್ಜಿನ ಮ್ಯಾಚ್ ಮಾಡೋದು ಕಷ್ಟ ಆಗಿದೆ ಯಾರಿಗೆ? ಹೆಂಗೆ ಇಲ್ಲ ನೀವು ಹೇಳೋದು?
ಹಾಂ, she is wonderful dancer ma'am. No I mean
ಇಬ್ರದ್ದು ಬೇರೆ ಬೇರೆ ಸ್ಟೈಲ್. ಅವರು ನಾನು ಮೋರ್ ಆಫ್ ಇಂಡಿಯನ್ ಟಚಲ್ಲಿ ಮಾಡೋದು, ಅವರು ವೆಸ್ಟರ್ನ್ ಇದರಲ್ಲಿ. So I think he is best at that and I do better Indian than
I feel she is better in Indian, she is better in western compare to me. ನನಗಿಂತ like she is way ahead in dancing. She is a wonderful dancer ma'am.
Actually director ನಿಮ್ಮ ಎಕ್ಸ್ಪ್ರೆಷನ್ ತುಂಬ ಹೊಗಳ್ತಾ ಇದ್ರು.
Not only expression, ಆ ಒಂದು ಸ್ಟೈಲ್ ಆಗಿರ್ಬೋದು, ಒಂದು ಫಿನಿಶಿಂಗ್, ಈವನ್ ಸ್ಟೆಪ್ಸ್ ವೈಸ್ ಆಗಿರ್ಬೋದು, I feel she is ತುಂಬ ಬೆಟರ್ ಇದ್ದಾರೆ ನಾ ಕಂಪೇರ್ ಟು ಮೀ. ತುಂಬ ಚೆನ್ನಾಗಿ ಮಾಡ್ಯಾರ ಸಿನಿಮಾ. ನೀವು ನೋಡಿರ್ಬೋದು ಸಾಂಗ್ಸಲ್ಲಿ ಆಗಿರ್ಬೋದು. She she did wonderful, like wonderfully.
ನನ್ನ ಕಾಲು ಎಳಿತಾ ಇದ್ದಾರ, ನಿಜವಾಗ್ಲೂ ಹೇಳ್ತಾ ಇದ್ದಾರ ನೋಡ್ತಾ.
ಇಲ್ಲ ಸರ್,
ಹಾನೆಸ್ಟ್ ಆಗಿ ಹೇಳ್ತಾ ಇರೋದು.
ಈ ಐದು ಸಾಂಗಲ್ಲಿ ನಿಮಗೆ ತುಂಬ ಕಷ್ಟ ಆಗಿ ಡ್ಯಾನ್ಸ್ ಮಾಡೋಕ್ಕೆ ಅಥವಾ ಅದರಿಂದ ಇಂಜುರಿ ಆಗಿರೋದಾಗಿರ್ಬೋದು, ಈ ಥರದ್ದು ಯಾವುದು ನಿಮ್ಗಾಗಿದೆ?
ಅದು ಇವ್ರಿಗಾಗಿದ್ದು, ನನಗೆ ನನಗೇನು ಇಂಜುರಿ ಆಗಿಲ್ಲ. ಇವ್ರು ಇಂಜುರಿ ಮಾಡ್ಕೊಂಡಿದ್ದು ಟಾಂಗ್ ಟಾಂಗ್ ಸಾಂಗ್ ಟೈಮಲ್ಲಿ. ಅವ್ರಿಗೆ ಪ್ರತಿದಿನ ಸೆಟ್ಟಲ್ಲಿ ಒಬ್ಬರು ಡಾಕ್ಟರ್ ಇರ್ತಾಯಿದ್ರು. ಎವ್ರಿ ಟೇಕ್ ಆದಮೇಲೆ ಇಂಜೆಕ್ಷನ್ಸ್ ತೊಗೊಂಡು ಅವರು ಡಾನ್ಸ್ ಮಾಡಿರೋದು. ಅವ್ರ ಪಾಪ ಡಾಕ್ಟರ್ ಹೇಳ್ತಾಯಿದ್ರು, Sanjana can you please call Virat and ask to sit ಅಂತ ಹೇಳೋರು. ಸೊ ರೆಸ್ಟೇ ತೊಗೊಳ್ದೆ ವರ್ಕ್ ಮಾಡಿದ್ದಾರೆ.
ಒಂದು twenty four inches muscle hamstring muscle tear ಆಗೋಗಿತ್ತು.
ಲೇಡಿ ಡಾಕ್ಟರ್ ತಾನೆ?
ಇಲ್ಲ, ಅವ್ರು ವಿನೋದ್ ಜೈನ್ ಅಂತ ಹುಡುಗರು, ಆಯಿತಾ. ಸೊ ಬಟ್ ಇವತ್ತು ಅವ್ನು ನೆನ್ಸ್ಕೋಬೇಕು, because Tang Tang song ಅಷ್ಟು ಚೆನ್ನಾಗಿ ಬಂದಿರೋದಕ್ಕೆ is also one of the main reason. ಯಾಕಂದರೆ ನಂಗೆ ಕಾಲೇ ಇಡೋಕ್ಕಾಗ್ತಾ ಇಲ್ಲ, ಫುಲ್ ಲೈಕ್ ತುಂಬ ಲೈಕ್ ತುಂಬ ಉದ್ದ ಟೇರ್ ಆಗಿತ್ತು. So not even one layer, two three layers tear ಆಗಿತ್ತು. ಸೊ because of him ಆ ಸಾಂಗ್ ಅಷ್ಟು ಬ್ಯೂಟಿಫುಲ್ ಆಗಿ ಬಂತು. ಯಾಕಂದರೆ ಒನ್ ಒನ್ ಪಾಯಿಂಟ್ ಫೈವ್ ಅಷ್ಟು ದೊಡ್ಡ ರಿಚಾಗಿ ಸೆಟ್ ಹಾಕ್ಬಿಟ್ಟಿದ್ರು.
One point five C R ಖರ್ಚಾಗಷ್ಟು. And Johnny master ಬಂದ್ಬಿಟ್ಟಿದ್ರು, ಬಾಂಬೆಯಿಂದ ಡ್ಯಾನ್ಸರ್ಸ್ ಬಂದ್ಬಿಟ್ಟಿದ್ರು. ಸೊ ಅಂಥ ಟೈಮಲ್ಲಿ ಆ ಥರ ಇಂಜುರಿ ಆಗಿದ್ದು. But still entire team support and doctor support twenty four into seven ಜೊತೆಲೇ ಇದ್ದು we made Tang Tang song. ಅದು ಇವತ್ತು ಜನಕ್ಕೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ನೀವಿಬ್ಬರು ಕೂಡ ದಿನಕರ್ ಸರ್ ಮನೆಗೆ ಹೋಗಿದ್ದೀರಾ, ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ, ಯಾಕಂದರೆ ಅವರ ಅವ್ರ ತಾಯಿ ಕಾಫಿ ತುಂಬ ಚೆನ್ನಾಗಿ ಮಾಡ್ತಾರೆ ಅನ್ನೋದು ಕೇಳ್ಪಟ್ವಿ. ಸೊ ನೀವಿಬ್ಬರು ಅದನ್ನು ಟೇಸ್ಟ್ ನೋಡಿದ್ದೀರಾ, ಸೊ ಹೇಗೆ ಅನ್ನಿಸ್ತು ನಿಮಗೆ ಅವ್ರ ಮನೆಗೆ ಹೋಗಿರೋ ಸಂದರ್ಭ ಹೇಗಿತ್ತು?
ಓ, Super ಆಗಿತ್ತು.
Of course it was one of the ಏನು ವರ್ಲ್ಡ್ಸ್ ಬೆಸ್ಟ್ ಕಾಫಿ ಅಂತಾನೆ. ಆ್ಯಂಡ್ ಬಟ್ ಅವ್ರ ಅಮ್ಮ ತಾಯಿ ಕೂಡ ತುಂಬ ಪ್ರೀತಿಯಿಂದ ವಿಶ್ ಮಾಡಿ ಪ್ರತಿ ಸಲ ಹೋದಾಗಲೂ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಮಗನೇ ಅಂದ್ಬಿಟ್ಟು ಕಳಿಸ್ತಾರೆ.
ಆ್ಯಂಡ್ ಅವ್ರು ತುಂಬ ಮಕ್ಕಳ ಥರ ಲೈಕ್ ಒಂಥರ ಪ್ರೀತಿಯಿಂದ ಟ್ರೀಟ್ ಮಾಡ್ತಾರೆ.
ಮುದ್ದು ಥರ ಮಾತಾಡಿ ಕಳಿಸ್ತಾರೆ.
ಅಂದರೆ ಈಗ ಮನೆಯಲ್ಲಿ ತುಂಬ ಪ್ರೀತಿ ಮಾಡೋ ದೊಡ್ಡವರಿದ್ದಾಗ ಒಂದು ಮಕ್ಕಳನ್ನ ಲೈಕ್ ಇಷ್ಟು ದೊಡ್ಡವರಾಗಿರೋ ಮಕ್ಕಳ ಥರ ಟ್ರೀಟ್ ಮಾಡ್ತಾರಲ್ಲ, ಅಷ್ಟು ಪ್ರೀತಿಯಿಂದ ಆಶೀರ್ವಾದ ಮಾಡಿ ಕಳ್ಸಿದ್ರು.
ವೆರಿ ಸ್ವೀಟ್.
And even Dinakar sir also is very sweet. ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಷ್ಟೇ ಮನೆಗೆಲ್ಲ ಕರೆದು ಹಬ್ಬದ ದಿನ ಎಲ್ಲ ಲೈಕ್ ಊಟ ಬಡಿಸಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ
ಸಿನಿಮಾದ ಕ್ಲಾಪ್ ಕೂಡ ಮ್ಯಾಮ್ ಮಾಡಿದ್ರು ಅಂತ ಓಪನಿಂಗ್ಗೆ ಅವರಿಂದ ಅವ್ರ ಬ್ಲೆಸ್ಸಿಂದ ಸಿಕ್ಕಿದೆ ಅಂತಲೇ ಹೇಳ್ಬೋದು.
ಮ್ಯಾಮ್ ಮಾಡಿದ್ದು ಮ್ಯಾಮ್ ಮ್ಯಾಮ್ ಹೌದು. ಅವ್ರು ಎಂತೆಂಥ ಆರ್ಟಿಸ್ಟ್ಗಳನ್ನ ನೋಡಿದ್ದಾರೆ ma'am. And because I mean Thoogudeep Srinivas sir ಕೂಡ ಲೈಕ್ ಅದೇ film like is one of the legend legendary actor in Kannada industry. ಅವ್ರ ಜೊತೆ ತುಂಬ ದೊಡ್ಡ ದೊಡ್ಡ ಮಹಾರಥಿಯರು ಕೆಲಸ ಮಾಡಿದ್ದಾರೆ. ಲೈಕ್ ನಮ್ಮ ರಾಜ್ಕುಮಾರ್ ಸರ್ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ತುಂಬ ಜನ ಮಾಡಿದ್ದಾರೆ. ಸೊ ಅವ್ರನ್ನೆಲ್ಲ ನೋಡಿದ್ದಾರೆ. ಸೊ ಅವ್ರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ, ಎಷ್ಟು ನಾಲೆಡ್ಜ್ ಇರುತ್ತೆ. ಸೊ ಅವ್ರ ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅದೆಲ್ಲ ಒಂದಷ್ಟು ಶೇರ್ ಮಾಡೋದಾಗಿರ್ಬೋದು, ಹಿಂಗೆ ಹಿಂಗೆ ಇರಿ ಅಂತ ಹೇಳೋದಾಗಿರ್ಬೋದು, ತುಂಬ ಒಳ್ಳೊಳ್ಳೆ ಮಾತುಗಳು, ಬ್ಲೆಸ್ಸಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಅವರು ನಮ್ಮ ಮೂವಿಗೆ ಬಂದು ಕ್ಲ್ಯಾಪ್ ಮಾಡಿರೋದು one of the best positive sign ನಮ್ಮ ಮೂವಿಗೆ.
ಈ ಜರ್ನಿಯಲ್ಲಿ ನೀವು ದಿನಕರ್ ಸರ್ ಕಡೆಯಿಂದ ಏನು ಕಲ್ತ್ಕೊಂಡ್ರಿ? ಅಂದರೆ ಒಂದು ನಾನು ಇದು ಅಳವಡಿಸ್ಕೊಂಡಿದ್ದೀನಿ ಅನ್ನೋದು ಇದ್ದರೆ ವಿಷಯ ಏನಿರ್ಬೋದು?
ಅವರು ಎಷ್ಟು see being the captain of the whole ಇದು ಎಷ್ಟು ಸೀರಿಯಸ್ ಆಗಿರ್ತಾರೆ ಇರ್ಬೇ ಅಂದರೆ ಸೀರಿಯಸ್ ಆಗಿರ್ ಸೀರಿಯಸ್ ಆಗಿ ಕೆಲಸ ಮಾಡಿದ್ರು, ಬಟ್ ಅದನ್ನ ಆ ಪ್ರೆಷರ್ ಯಾರ ಮೇಲೂ ಹಾಕಲಿಲ್ಲ. ಸಿನಿಮಾದಲ್ಲಿ ಮೇಕಿಂಗ್ ಟೈಮಲ್ಲಿ ತುಂಬ ಆರಾಮಾಗಿ ಕೂಲಾಗಿ ಎಲ್ಲ ಸಿಚುವೇಶನ್ನು ಹ್ಯಾಂಡಲ್ ಮಾಡೋರು. ನಮ್ಮನ್ನೆಲ್ಲ ತುಂಬ ಪ್ರೀತಿಯಿಂದ ಕೆಲಸ ತಗ್ಸಿದ್ದಾರೆ ನಮ್ಮ ಕೈಲಿ. So I think that is one. ಅಷ್ಟು ಪ್ರೆಷರಲ್ಲೂ ಅವ್ರು ಅಷ್ಟು ಕಾಮಾಗಿ ಹ್ಯಾಂಡಲ್ ಮಾಡಿ ಶೂಟ್ ಮುಗಿಸಿದ್ದೀವಿ ನಾವು. So I think that I would take it.
ಯಾಕಂದರೆ ನೀವಂತೂ ಹೇಳಬೇಕಾದ್ರೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀರಾ ನೀವು ಈ ಟ್ರಾವೆಲಿಂಗಲ್ಲಿ.
ನನಗೆ ದಿನ ಯಾ ಯಾ ದಿನಕರ್ ಸರಿಂದ ತುಂಬ ಕಲ್ತೀನಿ. Because ಈ ಮೂವಿಯಲ್ಲಿ ನಾ ಮಾಡಿದ ಲವ್ ಸ್ಟೋರಿಗಿಂತ complete different kind of acting, commercial and mass kind of acting ಇತ್ತು. ಸೊ ಎಷ್ಟು ಡೈಲಾಗ್ನ ಯಾವ ಥರ ಹೇಳಬೇಕು, ದರ್ಶನ್ ಸರ್ ಯಾವ ಥರ ಹೇಳ್ತಾ ಇದ್ರು, ಅವ್ರು ಕೆಲಸ ಮಾಡಿರ್ಬೇಕಾರೆಲ್ಲ ಏನೇನು ಇನ್ಸಿಡೆಂಟ್ ಆಗಿತ್ತು, ಆ ಎಕ್ಸ್ಪೀರಿಯನ್ಸಿಂದ ತುಂಬ ಕಲ್ತಿದ್ದೀನಿ. Every day it's like a learning session ma'am. ಇದು ಅದು ಅಂತ ಸ್ಪೆಸಿಫಿಕ್ ಇಲ್ಲ, ಸಿನಿಮಾ ಬಗ್ಗೆ ತುಂಬ ಕಲ್ತಿದ್ದೀನಿ ನಾಲೆಡ್ಜ್.
ಎವ್ರಿ ಡೇ ನನಗೊಂದು ಲರ್ನಿಂಗ್, ಅವರೊಂದು ಟೀಚರ್ ಥರ ಇರ್ತಾರೆ, ನಾನು ಸ್ಟೂಡೆಂಟ್ ಥರ ಇರ್ತಾ ಇದ್ದೆ. So every day it's a learning experience.
Royal ಸಿನಿಮಾನ ಆಡಿಯನ್ಸ್ ಬಂದು ನೋಡಬೇಕು ಅಂತ ಆದರೆ ಸ್ಟ್ರಾಂಗ್ ಏನಿದೆ?
ನೋಡ್ಬೇಕು ಬಂತದಲ್ಲ, ಬಂದು ನೋಡೇ ನೋಡ್ತಾರೆ.
ಇವಾಗ ಆಡಿಯನ್ಸ್ ಇದು ನಮ್ಮ ಸಿನಿಮಾದಲ್ಲಿ ಹೀಗಿದೆ ಈ ಥರ ಅನ್ನೋದಾದರೆ ಏನು?
ಓ ಹಂಗ ಮ್ಯಾಮ್, ಈ ಮೂವಿ ಅವ್ರು ಕೊಡೋ ಎವ್ರಿ ರುಪಿಗೆ ಮೋಸ ಆಗದಿರೋ ಥರ ಎಂಟರ್ಟೈನ್ಮೆಂಟ್ ಇದೆ. ಆ್ಯಂಡ್ ತುಂಬ ದಿನಗಳಾದ್ಮೇಲೆ ಕನ್ನಡದಲ್ಲಿ ಒಂದು ಎಂಟೈರ್ ಫ್ಯಾಮಿಲಿ ಕೂತು ನೋಡೋವಂಥ ಸಿನಿಮಾ ಬಂದಿದೆ. ಯಾಕಂದರೆ ಒಂದು ಫ್ಯಾಮಿಲಿ ಸ್ಟೋರೀಸ್ಗಳು ಇತ್ತೀಚೆಗೆ ಈ ನಡುವೆ ಕಡಿಮೆ ಆಗಿದೆ. ಅಂಥದ್ರಲ್ಲಿ ನಮ್ಮ ಸಿನಿಮಾ ಲೈಕ್ ಮನೇಲಿರೋ ಒಂದು ಯಂಗೆಸ್ಟ್ ಪರ್ಸನ್ ಇಂದ ಹಿಡಿದು ಓಲ್ಡೆಸ್ಟ್ ಪರ್ಸನ್ವರೆಗೂ ಜೊತೆಲಿ ಕೂತು ಎಂಜಾಯ್ ಮಾಡ್ಬೋದು. ಆ್ಯಂಡ್ ಹೋಗ್ತಾ ಫಿಲಮ್ ಬರೀ ಮಜಾ ಅಥವಾ ಎಂಟರ್ಟೈನ್ಮೆಂಟಿಂದ ಹೋಗ ಅಲ್ಲಿಂದ ಹೋಗಲ್ಲ, ಮನೆಗೆ ತೊಗೊಂಡು ಹೋಗ್ತಾರೆ ಸಿನಿಮಾನ. ಕೆಲವು ಸಿನಿಮಾ ಅಷ್ಟೇ ನಾವು ಮನೆಗೆ ತೊಗೊಂಡು ಹೋಗೋದು, ಅಂದರೆ ಆ ಸೋಲ್ ಆಫ್ the cinema, ಆ ಥಾಟ್ ಅದು ಅವ್ರ ಜೊತೆ ಹೋಗ್ತಾರೆ. ಸೊ ಪ್ರತಿಯೊಬ್ಬರು ಆ ಸಿನಿಮಾನ ಯೋಚನೆ ಮಾಡ್ಕೊಂಡು ಮನೆಗೆ ಹೋಗ್ತಾರೆ ಅಥವಾ ಆ ಫೀಲ್ ಜೊತೆ ಹೋಗ್ತಾರೆ. ಆ್ಯಂಡ್ ಒಂದಂತೂ ಗ್ಯಾರಂಟಿ, ಯಾರ್ಯಾರು ಅವ್ರ ಅಮ್ಮ ಅಮ್ಮನ ಅಮ್ಮನಿಂದ ದೂರ ಇರ್ತಾರೆ ಅಥವಾ ಬೇರೆ ಊರಲ್ಲಿ ಇರ್ತಾರೆ ಅಥವಾ ಮಿಸ್ ಮಾಡ್ಕೋತಿರ್ತಾರೆ, ಅವರೆಲ್ಲ ಈ ಸಿನಿಮಾ ಮುಗಿದ ತಕ್ಷಣ ಪಟ್ ಅಂತ ಒಂದು ಫೋನ್ ಕಾಲ್ ಅಂತೂ ಮಾಡೇ ಮಾಡ್ತಾರೆ.
ಫೈನಲಿ ಇದೇ ಇದೇ ಮಂತ್ ಟ್ವೆಂಟಿ ಫೋರಿಗೆ ರಿಲೀಸ್ ಆಗ್ತಿದೆ ಸಿನಿಮಾ, ಆಡಿಯನ್ಸಿಗೆ ಹೇಳೋದಾದರೆ?
ಆಡಿಯನ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀವಿ. ಇಷ್ಟು ಹಾನೆಸ್ಟಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಇಪ್ಪತ್ನಾಲ್ಕನೇ ತಾರೀಕು ಜಾನ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ಒಟ್ಟಿಗೆ ಸಿನಿಮಾ ನೋಡೋಣ. ಆ, ನಮ್ಮ ಎಫರ್ಟ್ಸ್ಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ.
ಇದೇ ಟ್ವೆಂಟಿ ಫೋರ್ತ್ ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ಜಯಣ್ಣ ಬೋಗಣ್ಣ ಸರ್ ಇವತ್ತವರೆಗೂ ಒಂದಕ್ಕೂ ನೋ ಹೇಳ್ದೆ ಈ ಸಿನಿಮಾನ ಒಬ್ಬ ಹೊಸಬ ಅಂತಾನು ಟ್ರೀಟ್ ಮಾಡಿದೆ, ಒಂದು ಸ್ಟಾರ್ಗೆ ಸ್ಪೆಂಡ್ ಮಾಡೋ ಅಷ್ಟು ಸ್ಪೆಂಡ್ ಮಾಡಿ ಇಷ್ಟು ದೊಡ್ಡ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ನಮ್ಮ ದಿನಕರ್ ಸರ್ ಕೂಡ ಡೇ ನೈಟ್ ವರ್ಕ್ ಮಾಡಿ ಸಿನಿಮಾನ ಇವತ್ತು ನಿಮ್ಮ ಮುಂದೆ ಟ್ವೆಂಟಿ ಫೋರ್ ತರ್ತಾ ಇದ್ದಾರೆ. ಎಲ್ಲರೂ ಮಿಸ್ ಮಾಡದೆ ಬನ್ನಿ ಸಿನಿಮಾಗೆ. ನೀವು ಕೊಡೋ ರುಪಿಗೆ ಒನ್ ಒನ್ ರುಪಿಗೂ ಮೋಸ ಆಗದಿರೋ ಥರ ಎಂಟರ್ಟೈನ್ಮೆಂಟ್ ಇರುತ್ತೆ. ಆ್ಯಂಡ್ ನಿಮ್ಗೆ ಇಷ್ಟ ಆಗುತ್ತೆ, ಅದಕ್ಕೆ ನಾವು ಗ್ಯಾರಂಟಿ. ಹೊಸಬ್ರಿಗೆ ಮಿಸ್ ಮಾಡದೆ ಸಪೋರ್ಟ್ ಮಾಡಿ. ಇದೇ ಟ್ವೆಂಟಿ ಫೋರ್ತ್ ನಿಮ್ಮ ಮನೆ ಹತ್ರ ಇರೋ ಥಿಯೇಟರ್ಸಿಗೆ ಹೋಗಿ ನಮ್ಮ ಸಿನಿಮಾ ನೋಡಿ. ನಾವು ಕಾಯ್ತಾ ಇದ್ದೀವಿ ನಿಮ್ಮ ಮುಂದೆ ಬರೋದಕ್ಕೆ. ಪ್ಲೀಸ್ ಪ್ರೀತಿಯಿಂದ ಅಪ್ಕೊಳ್ಳಿ ನಮ್ಮನ್ನು.
Thank you.
ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು sir. Thank you so much ma'am and sir, all
Thank you.
Thank thank you ma'am, thank you so much.
the best.
ನಿಮ್ಮ ಜೊತೆ ನಮಗೆ ಇಂಟರ್ವ್ಯೂ ಮಾಡಿ ತುಂಬ ಖುಷಿ ಆಯಿತು. ಮಿಸ್ ಮಾಡದೆ ನಮ್ಮ ಸಿನಿಮಾ ನೋಡಿ.
ಖಂಡಿತ.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.